ಏನಪ್ಪಾ, ಏನು ನಿಮ್ಮ MLA ಹುಚ್ಚುಚ್ಚರಂಗ ಆಡಾಕುಂತಾನಲ್ಲ?
ಯಾಕ್ರಿ ಸರ್, ಏನಾಯ್ತು?
ಅಲ್ವಾ, ಆ ಭೂ ವಿಜ್ಞಾನ ಇಲಾಖೆದವ್ರಿಗೆ ಯಾರೋ ಎವಿಡೆನ್ಸ್ ಕೊಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹಿಂಗೆಲ್ಲ ಸಾಕ್ಷಿ ಸಮೇತ ಕಂಪ್ಲೇಂಟ್ ಕೊಟ್ಟಾರ. ಅದು ಪರಿಶೀಲನೆ ಮಾಡಕ್ಕೆ ಬಂದಾರ ಅವರು. ಅವ್ರಿಗೆ ಫೋನ್ ಮಾಡಿ, ನವಲಗುಂದ ಅಭಿವೃದ್ಧಿ ಮಾಡಕ್ಕೆ ಕೊಡ್ತಿರ್ಲಿ ನೀವು, ನವಲಗುಂದ ಅಭಿವೃದ್ಧಿ ಕಾಣಬಾರ್ದೇನೋ ಅಂತೇಳಿ ಅವ್ರು ಪ್ರಶ್ನೆ ಕೇಳ್ತಾರೆ. ನೀವು ಏನು ತೆಲಿಗಿಲಿ ಐತೇನೋ ಒಂದು? ಹಾಂ, ಅಂದ್ರೆ ಲೂಟಿ ಕಾನೂನು ಗೀನೂನು ಏನಿಲ್ಲನ ಇಲ್ಲಿ? ಗುಡ್ಡದ ಮಣ್ಣು ತಗೊಂಡೋಗಿ ಲೂಟಿ ಮಾಡಿ ಅಲ್ಲಿ ಅಭಿವೃದ್ಧಿ ಮಾಡಂತ ಹೇಳಿ ಅಂದ್ರೆ ಯಾವ ಕಾನೂನದಲ್ಲಿ ಐತಪ್ಪ ಅದು? ಇಲ್ಲಿ ಯಾರಿಗೆ ಹೇಳೋರಿಲ್ಲ, ಕೇಳೋರಿಲ್ಲ, ಕಾನೂನಿಲ್ಲ, ಏನಿಲ್ಲ. ಎಲ್ಲ ಕಾನೂನು ಗಾಡಿಗೆ ತೂರಿ ಮನ್ಸಿಗೆ ಬಂದಂಗೆ ಇದು ಮಾಡಿ ಲೂಟಿ ಮಾಡಿ, ಇಲ್ಲೆಲ್ಲ ಲೂಟಿ ಮಾಡಿ ಅಲ್ಲೆಲ್ಲ ಅಭಿವೃದ್ಧಿ ಮಾಡ್ರಿ ಅಂತೇಳಿ ಅಂದಾರೇನ? ಏನು ಅವನು ಅವನು ಹಡ ಹಚ್ಚಾಕ.
ಹೌದ್ರಿ, ನನಗೂ ಅನಸಾಕ ಕುಂತೈತಿ ನಮ್ಮ ಸಾಹೇಬ್ರು ಎಲ್ಲ ಒಂದು ಕಡೆ ಈ ವಿಷಯದಲ್ಲಿ ಅಡವಿದಾರ ಅಂತೇಳಿ.
ಎಡವಿದಷ್ಟಲ್ಲ, ಬರಾಬ್ಬರಿ ಪಾತಾಳಕ್ಕೆ ಬೀಳ್ತಾರೆ ನೋಡವ್ರು ಈ ವಿಷಯದಾಗ. ನೋಡು, ನೋಡ್ತಾ ಇರ.
ಹೌದ್ರಿ, ಏನಾರು ಮಾಡ್ಕೊಂಡು ಬಿಡ್ರಪ್ಪ, ದೊಡ್ಡವ್ರ ಸವಾಸ ನಮ್ಗೆ ಯಾಕ?
ನೀನು ನಿಮ್ಮ ಸಮಾಜದವ್ರು ಎಲ್ಲರೂ ಹುಷಾರಾಗಿರ್ರಿ. ಮತ್ತೆ ಯಾವುದೋ ಒಂದು ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ, ನಿಮ್ಮ ಸಮಾಜಕ್ಕೆ ಒಳ್ಳೇದು ಮಾಡ್ತೀನಿ ಅಂತೇಳಿ ಮತ್ತೆ ನಿಮ್ಗೊಂದು ಯಾವ್ದಾದ್ರು ಕೇಸ್ನಲ್ಲಿ ಸಿಗಸ್ಗಿಡ ನೋಡು.
ಸಹವಾಸ ಬೇಡ ತಗೋರಿ. ಏನಂತಾರಲ್ರಿ ಅದು, ಏನೋ ಮಾಡಕ್ಕೆ ಹೋಗಿ ಉದ್ದ ಊರು ಉದ್ಧಾರ ಮಾಡಕ್ಕೆ ಹೋಗಿ ಮುಲ್ಲ ಸೊರಗಿದ್ದಂತ ಹಂಗಾಗಿತ್ತು ನಮ್ಮ ಕತೆ. ಎದಕ್ಕೆ ಬೇಕ್ರಿ ಪಾಪ. ಬರ್ತೀನಣ್ಣ.